ಅದು ಎರಡು ಪಾರ್ಟಿದು ಮ್ಯಾನಿಫೆಸ್ಟೋ ನೋಡಿ ಡಿಸೈಡ್ ಮಾಡಬೇಕು.
ಮ್ಯಾನಿಫೆಸ್ಟೋ
ಹಾಂ, ಅಭಿವೃದ್ಧಿಗಿಂತ ಜಾಸ್ತಿ ನಾಶವಾಗದ ಕೆಲಸ ಜಾಸ್ತಿ ಆಗಿದೆ.
ಬಿ ಜೆ ಪಿಗೆ ಹಾಕ್ತೀನಿ.
ಸರ್, ಈ ಸಲ ನಾವು ಕಾಂಗ್ರೆಸ್ ಓಟ್ ಹಾಕ್ತೀವಿ ಸರ್.
ಈಗ ಬಿ ಜೆ ಪಿ ಪರ್ಫಾರ್ಮೆನ್ಸ್ ನೋಡಿ ನಾವು ನಮ್ಮ ಲೋಕಲ್ ಕ್ಯಾಂಡಿಡೇಟ್ ಡಿಸೈಡ್ ಮಾಡ್ಬೋದು.
ಅಂದ್ರೆ ಮೋದಿ ಅವರ
ಇದು ಸ್ವಲ್ಪ ಸರ್ವೆ ನೋಡಿದರೆ ಕಾಂಗ್ರೆಸ್ ಮುಂದಿದೆ.
ಸರ್, ನಿಮ್ಮ ಹೆಸರು?
ಜಕ್ರಿಯಾ ಅಂತ.
ಸರ್, ಈಗ ಎಲೆಕ್ಷನ್ ಬರ್ತಿದೆ, ಲೋಕಸಭಾ ಎಲೆಕ್ಷನ್.
ಹಾಂ ಹಾಂ
ನೀವು ಈ ಬಾರಿ ಬಿಜೆಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಅದು ಎರಡು ಪಾರ್ಟಿದು ಮ್ಯಾನಿಫೆಸ್ಟೋ ನೋಡಿ ಡಿಸೈಡ್ ಮಾಡಬೇಕು ನಾವು.
ಮ್ಯಾನಿಫೆಸ್ಟೋ.
ಹಾಂ,
ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರಿದ್ದಾರೆ. ಕಾಂಗ್ರೆಸ್ಸಿಂದ ಬಂದರೆ ಎರಡು ಸತಿ ಸೋತಿರುವಂಥ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಹೌದು.
ಬಿಜೆಪಿಯಿಂದ ಬಂದರೆ ಹೊಸ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಬಸವರಾಜ್ ಕ್ಯಾವಟರ್ ಅವ್ರಿಗೆ.
ಹ್ಞೂ ಹಾಂ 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 ಹೌದು. ಹಾಂ ಹಾಂ
ಇವರಿಬ್ಬರಲ್ಲಿ ಯಾರು ಬೆಟರ್ ಕ್ಯಾಂಡಿಡೇಟ್ ಅನ್ಸುತ್ತೆ ಸರ್?
ಇಲ್ಲಿ ನೋಡಿ, ಈಗ ಬಿ ಜೆ ಪಿ ಪರ್ಫಾರ್ಮೆನ್ಸ್ ನೋಡಿದರೆ ಲಾಸ್ಟ್ ಹತ್ತು ವರ್ಷ ಅದ್ರ ಬಗ್ಗೆ ನಾವು ಡಿಸೈಡ್ ಮಾಡ್ಬೋದು, ಯಾವ ತ ಯಾವ್ದು ಯಾವ ಕ್ಯಾಂಡಿಡೇಟ್ ಅದಾನಂತ.
ಹ್ಞೂ
ಅದನ್ನ ನೋಡಿ ನಾವು ಡಿಸೈಡ್ ಮಾಡ್ಬೋದು.
ಡಿಸೈಡ್ ಮಾಡ್ತಾರೆ.
ಹಾಂ, ಈಗ ಬಿ ಜೆ ಪಿ ಪರ್ಫಾರ್ಮೆನ್ಸ್ ನೋಡಿ ನಾವು ನಮ್ಮ ಲೋಕಲ್ ಕ್ಯಾಂಡಿಡೇಟ್ ಡಿಸೈಡ್ ಮಾಡ್ಬೋದು.
ಅಂದರೆ ಮೋದಿ ಅವರ ಸರಿ, ಈ ಮೋದಿ ಅವರ ಹತ್ತು ವರ್ಷದ ಆಡಳಿತದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದೆಯಾ?
ಅಭಿವೃದ್ಧಿಗಿಂತ ಜಾಸ್ತಿ ನಾಶವಾಗದ ಕೆಲಸ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಹಾಂ
ಸರ್, ಈಗ ನಮ್ಮ ರಾಜ್ಯದಲ್ಲಿ ಬಂದರೆ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ.
ಹ್ಞೂ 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 ಗಟ್ಟಿದ್ದಾರೆ.
ಇದರಿಂದ ಜನಸಾಮಾನ್ಯರಿಗೆ, ಬಡವರಿಗೆಲ್ಲ ಉಪಯೋಗ ಆಗ್ತಾ ಇದೆಯಾ?
ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ.
ಆಗ್ತಾ ಇದೆ.
ಲಾಭನೂ ಇದು ಆಗ್ತಾ ಇದೆ.
ಸರ್, ನಮ್ಮಂತ ನಿಮ್ಮಂತ ರೈತ ಯುವಕರಿಗೆ ಯಾವ ಥರ ಯೋಜನೆ ತರಬೇಕು ಅನ್ಸುತ್ತೆ?
ಜಾಬ್ಸ್ ಎಲ್ಲ ಇಲ್ಲಿ ಜಾಬ್ಸ್ ಇಲ್ಲ, ಇಂಡಸ್ಟ್ರೀಸ್ ತರಬೇಕು, ಜಾಬ್ಸ್ ಇದು ಸೆಕ್ಯೂರಿಟಿ ಇರಬೇಕು, ಆ ಥರ ತರಬೇಕು ಅಂತ.
ಹ್ಞೂ ಹ್ಞೂ ಆ ಥರ ತರಬೇಕು. ಸರ್, ನಮ್ಮ ಕರ್ನಾಟಕದಲ್ಲಿ ಯಾವ ಪಕ್ಷ ಹೆಚ್ಚು ಸ್ಥಾನಗಳನ್ನು ಗಳಿಸ್ಬೋದು ಅನ್ಸುತ್ತೆ?
ಈ ಸಲ
ಹಾಂ,
ಇದು ಸ್ವಲ್ಪ ಸರ್ವೆ ನೋಡಿದರೆ ಕಾಂಗ್ರೆಸ್ ಮುಂದಿದೆ.
ಮುಂದಿದೆ.
ಅದ್ರ ಪ್ರಕಾರ ನಾವು ಹೇಳ್ಬೋದು ಕಾಂಗ್ರೆಸ್ ಬರ್ತಾ ಅಂತ.
ಅಂದರೆ ಕೇಂದ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ?
ಅದು ಇನ್ನೂ ಅದು ನೋಡ್ಬೇಕು ಸರ್, ಯಾವ್ದು ಯಾವ ಥರ ಆಗುತ್ತಾ. ಇನ್ನು ಎಲೆಕ್ಷನ್ ಇನ್ನೂ ಒಂದು ತಿಂಗಳ ಇದೆ, ಎರಡು ತಿಂಗಳ ಇದೆ, ಅದರಲ್ಲಿ ಏನೇನು ಚೇಂಜಸ್ ಆಗ್ತಾವೋ ಅದು ನೋಡ್ಬೇಕು ನಾವು.
ನಮ್ಮ ಹೆಸರು ಪ್ರಭು ಅಂತ.
ಸರ್, ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಸರ್, ಈ ಸಲ ನಾವು ಕಾಂಗ್ರೆಸ್ ಓಟ್ ಹಾಕ್ತೀವಿ ಸರ್.
ಸರ್, ಎದಕ್ಕೆ ಬಿಜೆಪಿಗೆ ಯಾಕೆ ಓಟ್ ಹಾಕಲ್ಲ?
ಸ್ವಲ್ಪ ಕೆಲ್ಸಗಳು ಆಗ್ತಾವ ಅಂತ ಸರ್.
ಕಾಂಗ್ರೆಸ್ ಇಂದ ಕೆಲಸಗಳಾಗ್ತೈತೆ.
ಆಗ್ತವೆ, ನಮ್ಮೂರಲ್ಲಿ ಆಗ್ತವೆ ಸರ್.
ಇವಾಗ ರಾಜ್ಯ ಸರ್ಕಾರ ಬಂದಿದೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಇದರಿಂದ ಉಪಯೋಗ ಆಗ್ತಾ ಇದೆಯಾ?
ಹಾಂ ಸರ್, ಆಗ್ತವೆ ಸರ್, ಆಗ್ತದೆ ಸರ್.
ಅಂದ್ರೆ ಈ ಬಾರಿ ಪ್ರಧಾನಿ ಮೋದಿ ಆಗ್ಬೇಕು, ರಾಹುಲ್ ಗಾಂಧಿ ಆಗ್ಬೇಕು?
ಮೋದಿ ಸರ್, ಮೋದಿ ಸರ್.
ಮೋದಿ ಅವರು. ಅಂದ್ರೆ ನೀ ಇಲ್ಲಿ ಮಾತ್ರ ನೀವು ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಹೌದು ಸರ್.
ಅಭ್ಯರ್ಥಿ ಅಂದ್ರೆ ಎರಡ್ ಸತಿ ಸೋತಿದ್ದಾರೆ ಅನ್ನೋ ಅನುಕಂಪಕ್ಕ, ಇಲ್ಲಾಂದ್ರೆ ಅವ್ರು ಬಂದ್ರೆ ಕೆಲ್ಸಗಳಾಗುತ್ತೆ ಅನ್ನೋದಕ್ಕೆ?
ಬಟ್ ಕೆಲ್ಸಗಳು ಆಗ್ತವೆ ಸರ್, ಕೆಲ್ಸಗಳು ಆಗ್ತವೆ.
ಕೆಲ್ಸಗಳಾಗುತ್ತೆ.
ನಮಸ್ಕಾರ, ಸಂಗಮೇಶ್ ಅಂತ.
ನಿಮ್ಮ ಹೆಸರು ಸರ್? ಸರ್, ಈ ಬಾರಿ ಎಲೆಕ್ಷನ್ ಬರ್ತೈತೆ, ಲೋಕಸಭೆ ಎಲೆಕ್ಷನ್. ಈ ಬಾರಿ ಬಿಜೆಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಹ್ಞೂ, ಬಿ ಜೆ ಪಿಗೆ ಹಾಕ್ತೀನಿ.
ಸರ್, ಎದಕ್ಕೋಸ್ಕರ ಬಿಜೆಪಿಗೆ ಹಾಕ್ತೀರಾ ಸರ್?
ಮೋದಿಯವ್ರದ್ದು ಭಾಳ ಇಂಪ್ರೂವ್ ಮಾಡ್ಯಾರಲ್ಲ ದೇಶವನ್ನು, ಅದಕ್ಕೆ ಆಗಿದೆ.
ಇಂಪ್ರೂವ್ ಮಾಡಿದ್ದಾರೆ, ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಆಗಿದೆ ಸರ್. ಈಗ ನಮ್ಮ ರಾಜ್ಯದಲ್ಲಿ ಬಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಇದರಿಂದ ಏನಾದ್ರು ಉಪಯೋಗ ಆಯ್ತಾ?
ಹಾಂ, ಇಲ್ಲ, ಜನರು ಇದಾಗ್ಬಿಟ್ಟಿದ್ದಾರೆ, ಏನಂದರೆ ಸೋಮಾರಿಗಳಾಗ್ಬಿಟ್ಟಿದ್ದಾರೆ ಅದರಿಂದ.
ಸೋಂಬೇರಿಗಳ ಸರ್.
ಆ, ಈ ಗ್ಯಾರಂಟಿಗಳು ಕೊಡೋ ಬದಲು ಬೇರೆ ಏನು ಕೊಟ್ಟಿದ್ರೆ ತುಂಬಾ ಉಪಯೋಗ ಆಗ್ತಾ ಇತ್ತು ಅನ್ಸುತ್ತೆ?
ಹ್ಞೂ ಗ್ಯಾರಂಟಿ ಬದಲು ಪ್ರೋತ್ಸಾಹ ಧನ ಅಥವಾ ಎಸ್ಟಾಬ್ಲಿಷು ಜಾಬ್ ಕ್ರಿಯೇಟ್ ಮಾಡೋದು, ಈ ಥರ ಕೈಗಾರಿಕೆ ಎಸ್ಟಾಬ್ಲಿಷ್ ಮಾಡೋದು, ಈ ಥರ ಮಾಡಿದರೆ ಚೆನ್ನಾಗಿರ್ತೈತಿ.
ಸರಿ, ರೈತರಿಗೋಸ್ಕರ ಯಾವ ತರ ಯೋಜನೆ ತಂದಿದ್ರೆ ತುಂಬಾ ಉಪಯೋಗ ಅನ್ಸುತ್ತೆ?
ರೈತರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ ನನಗೆ.
ನಾಲೆಡ್ಜ್ ಇಲ್ಲ.
ಹ್ಞೂ.
ನಿಮ್ಮಂತ ಈ ತರ ಅಂಗಡಿ ಇಟ್ಕೊಂಡಿರೋರ್ಗೆ ಕಿರ ಯಾವ ತರ ಏನ್ ಮಾಡ್ಬೇಕಾಗಿತ್ತು?
ಹಾಂ, ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು, ಸೃಷ್ಟಿ ಆಗಬೇಕಾಗಿತ್ತು, ಕೈಗಾರಿಕೆಗಳು ಹೆಚ್ಚಾಗಬೇಕಾಗಿತ್ತು.
ಉದ್ಯೋಗಗಳ ಸೃಷ್ಟಿ ಆಗ್ಬೇಕಾಗಿತ್ತು. ಅಂದ್ರೆ ಮೋದಿ ಅವರ ಹತ್ತು ವರ್ಷದ ಆಡಳಿತ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿ.
ಈ ಬಾರಿನೂ ಅವರೇ ಬರಬೇಕು.
ಅದೇ ಬರ್ಬೋದು.
ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಎಷ್ಟು ಸ್ಥಾನ ಗೆಲ್ಬೋದು ಬಿಜೆಪಿ?
ಮುಕ್ಕಾಲು ಭಾಗ ಬರ್ಬೋದು.
ಅಂದ್ರೆ ಒಂದು ಇಪ್ಪತ್ತು ಸೀಟ್ ಬರುತ್ತಾ?
ಹಾಂ, ಬರ್ಬೋದು, ಹದಿನೆಂಟು ಇಪ್ಪತ್ತು ಬರ್ಬೋದು.
ಬರ್ಬೋದು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.